ಸುಮಾ, ಏನ್ ಸುಮಾ, ಬರೀ ಪಿಂಕ್ ಸ್ಯಾರೀಸ್ ಇಟ್ಕೊಂಡಿದ್ದೀರಾ? ಏನ್ ಸಮಾಚಾರ?
ಹೌದು ಹೌದು ಮ್ಯಾಮ್, ಪವರ್ ಲೂಮ್ ಕಾಂಜೀವರಂ ಸ್ಯಾರೀಸಸ್ ಎಲ್ಲ ತುಂಬಾ ಫಾಸ್ಟ್ ಮೂವಿಂಗ್ ಆಗಿದೆ.
ಓ, ಫೈವ್ ತೌಸಂಡ್ ರೇಂಜ್ ಇದೆ. ನಾವು ಮೊನ್ನೆ ಹಾಕಿದ್ವಲ್ಲ ಇದೆಲ್ಲ ಪವರ್ಲೂಮ್ ಕಂಚಿ.
ಹೌದು ಮ್ಯಾಮ್, ತುಂಬಾ ಪಿಂಕ್ ಶೇಡಲ್ಲಿ ತುಂಬಾ ಸೇಲ್ಸ್ ಆಗಿದೆ ಮ್ಯಾಮ್. ಮತ್ತೆ ಬೇಕು ಅಂತ ಡಿಮ್ಯಾಂಡ್ ಆಗಿತ್ತು, ಸೊ ಮತ್ತೆ ತರಿಸಿದೀವಿ ಅದೇ ಶೇಡ್ಸ್ ಅಲ್ಲಿ.
ಹಾ, ಓಕೆ, ಬರೀ ಪಿಂಕೇ ಕೇಳ್ತಾ ಇದ್ರಾ?
ಹೌದು ಮ್ಯಾಮ್.
ಸೂಪರ್. ಮತ್ತೆ ಓಪನ್ ಮಾಡಿ ತೋರಿಸ್ಬಿಡಿ ಕಸ್ಟಮರ್ಸ್ಗೆ, ಪ್ರೈಸು ಹೇಳ್ತಾ ಹೋಗಿ ಹಾಗೆ.
ಓಕೆ, ಇದು ಫೈವ್ ತೌಸಂಡ್ ಸಿಕ್ಸ್ಟಿ ರೇಂಜಲ್ಲಿ.
ಹಾ, ಸೂಪರ್ ಆಗಿದೆ ಅಲ್ಲ? ಪಿಂಕ್ಸ್ ಮಾತ್ರ ಅಸ್ಸಮ್ ಇದೆ. So light pink shade, silver zari ಬರುತ್ತೆ, ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ ಈ ತರ ಅಕ್ವಾ ಗ್ರೀನ್ ಕಲರ್ ಕಾಂಟ್ರಾಸ್ಟ್. ಐದ್ ಸಾವಿರದ ಅರವತ್ತು ರೂಪಾಯಿ ಅಷ್ಟೇ ಇದ್ರ ಪ್ರೈಸು. ಸೊ ನೆಕ್ಸ್ಟ್ ಇದೊಂಥರ ರೆಡಿಶ್ ಪಿಂಕ್ ಇದೆ ಅಲ್ಲ?
ಹೌದು ಮ್ಯಾಮ್.
ಸೊ ರೆಡಿಶ್ ಪಿಂಕ್ ಅಲ್ಲಿ ಇದು ಕೂಡ ನಿಮ್ಗೆ ಬ್ಯೂಟಿಫುಲ್ ಆಗಿದೆ ಕಲರ್. ವಾವ್, ಏನ್ ಡಿಫ್ರೆಂಟ್ ಆಗಿದೆ. ರೆಡಿಶ್ ಪಿಂಕ್ಗೆ ಪರ್ಪಲ್ ಕಲರ್, ಅದ್ರ ಮೇಲೆ ಸಿಲ್ವರ್ ಜರಿ ಬರುತ್ತೆ. ಸೊ ಇದು ಚಕನ ಚೆನ್ನಾಗಿ ಕಾಣ್ತಾ ಇದೆ. ಇದ್ರಲ್ಲಿ ಎರಡು ಪೀಸ್ ಇದೆ, ಸೇಮ್ ಎರಡು ಪೀಸ್ ಇದೆ ಇದರಲ್ಲಿ.
ಹೌದು, ಇದಕ್ಕಂತೂ ತುಂಬಾ ಡಿಮ್ಯಾಂಡ್ ಇತ್ತು ಮ್ಯಾಮ್ ಸೇಮ್ ಪ್ಯಾಟರ್ನ್ ಅಲ್ಲಿ. ಸೊ ಅದಕ್ಕೆ ಎರಡು ಪೀಸ್ ತರ್ಸಿದ್ವಿ.
ಹೌದಾ? ಓಕೆ, ಇದು
ಇದು ಅಷ್ಟೇನೆ ಆಲ್ ಓವರ್ ಸ್ಯಾರಿ ಬುಟ್ಟಾಸ್ ಬರುತ್ತೆ.
ಲೈಟ್ ಪಿಂಕ್. ಹಾ,
ನಿಮಗೆ ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸ್ ಇರುತ್ತೆ, ಮತ್ತೆ ಪಲ್ಲುನು ಕಾಂಟ್ರಾಸ್ಟ್.
ವಾವ್, ಸಕ್ಕತ್ತಾಗಿದೆ ಕಲರ್ಸ್ ಎಲ್ಲ.
ಹೌದು ಮ್ಯಾಮ್, ಇದು ಅಷ್ಟೇ.
ಹಾ, ಇದೆಲ್ಲ ಫೈವ್ ತೌಸಂಡ್ ಸಿಕ್ಸ್ಟೀನೇನಾ?
ಹೌದು ಮ್ಯಾಮ್, ಇದೆಲ್ಲ ನಿಮಗೆ five thousand ಸಿಕ್ಸ್ಟಿನೇ ಬರುತ್ತೆ.
ಎಲ್ಲ five thousand sixty. ಓಕೆ, ಇದು ಬೆಂಟೆಕ್ಸ್ ಬಾರ್ಡರ್ ಇದೆ ಇದರಲ್ಲಿ. ಇದರಲ್ಲಿ ವಾವ್, ಸೂಪರ್ ಆಗಿದೆ. ಇದು ಬೆಂಟೆಕ್ಸ್ ಬಾರ್ಡರ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಬ್ಲೌಸ್.
ನಿಮಗೆ ಬ್ಲೌಸ್ ಕೂಡ ಬಾರ್ಡರ್ ಬರುತ್ತೆ.
ಇದು ಪೀಕಾಕ್ ಶೇಡ್ ಬರುತ್ತೆ, ಡುವಲ್ ಶೇಡು, ಸಖತ್ತಾಗಿ ಕಾಣ್ತಾ ಇದೆ. ಇನ್ನೊಂದು ಪಿಂಕು. ಸೊ ಇವತ್ತೆಲ್ಲ ಪಿಂಕ್ ಮಯ, ಇಂಕಿ ಪಿಂಕಿ ಪಾಂಕಿ ಅನ್ನೋ ತರ ಎಲ್ಲ ಪಿಂಕಿ ಪಿಂಕಿ.
ಈ ಥರ ಪಲ್ಲು, ಇದು ಬ್ಲೌಸ್.
ಸೊ ಲೈಟ್ ಪಿಂಕ್ಗೆ ನೆವಿ ಬ್ಲೂ ಬ್ಲೌಸ್, ಸಖತ್ತಾಗಿದೆ ಅಲ್ಲ? ಸೊ ಇದೆಲ್ಲ ಏನು? ಇದು ಪ್ರೈಸ್ ಸ್ವಲ್ಪ ಹೈಯರ್ ರೇಂಜ್ ಇದು.
ಇದು ಅಷ್ಟೇ ಮ್ಯಾಮ್, ಸ್ವಲ್ಪ high range, five thousand nine forty ರುಪೀಸ್ಗೆ same same ಸಿಲ್ವರ್ ಜರಿ.
okay, ಇದೊಂಥರ ಡಿಫ್ರೆಂಟ್ ಆಗಿದೆ. ಇದು ರೆಗ್ಯುಲರ್ ಸ್ಟೈಲ್ ಕಂಚಿ, ಗಟ್ಟಿ ಬಾರ್ಡರ್ ಇಲ್ಲ, ಸೊ ಡಿಫ್ರೆಂಟ್ ಪ್ಯಾಟರ್ನ್ ಇದೆ ಅಲ್ಲ?
ಹೌದು ಮ್ಯಾಮ್,
ಚೆಕರ್ಡ್ ಸ್ಕ್ವೇರ್ ಮೋಟಿವ್ಸ್ ತರ ಬಂದು ಅದಕ್ಕೆ ಬಾಟಲ್ ಗ್ರೀನ್ ಕಲರ್.
ಈ ಥರ ಬರುತ್ತೆ.
ಇದು ರೆಡಿಶ್ ಪಿಂಕ್, ರೆಡಿಶ್ ಪಿಂಕ್ಗೆ ಗ್ರೀನ್ ಕಲರ್ದು ಸೆರ್ಗು ಬ್ಲೌಸು. ಓಕೆ, ಇದೊಂಥರ ಮರೂನಿಶ್ ಪಿಂಕ್ ಅಲ್ಲ?
ಆಲ್ ಓವರ್ ಸ್ಯಾರಿ ಬುಟ್ಟ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಈ ಥರ ಬ್ಲೌಸು
ಸಖತ್ತಾಗಿದೆ. ಏನ್ ಅಫೋರ್ಡಬಲ್ ಪ್ರೈಸ್ ರೇಂಜ್ ಅಲ್ಲಿ ಇದೆ actually. Five thousand nine forty is worth it. Powerloom Kanchipuram silk sarees. ಇದು ಸೂಪರ್ ಆಗಿದೆ. ಲೈಟ್ ಪಿಂಕ್ಗೆ ಏನ್ ಶೇಡ್ ಇದು?
ಲೈಟ್ ಪಿಂಕಿಶ್ ಈ ಥರ.
ಟರ್ನಿಂಗ್ ಬಾರ್ಡರ್ ಬೇರೆ ಇದೆ. ವಾವ್, ಡಾರ್ಕ್ ಡೀಪ್ ಪರ್ಪಲ್ ಸಖತ್ತಾಗಿದೆ. ಡೀಪ್ ಪರ್ಪಲ್ಗೆ ಪರ್ಪಲ್ ಬ್ಲೌಸ್, ಆಸಮ್.
ಎಲ್ಲ ಅದೇ ಶೇಡ್ಸ್ ಎಲ್ಲ ಎಲ್ಲ ಪಿಂಕ್ ಶೇಡ್ಸ್ ಅಲ್ಲೇ ಇದೆ.
ಹೌದು ಮ್ಯಾಮ್, ಇದೆಲ್ಲ ಪೀಚಿ ಪಿಂಕ್ ಇದೆ.
ಹ್ಮ್ ಹಾ
Same price five thousand nine forty. Contrast blouse, all over sari ಬುಟ್ಟ ಇದೆ.
dual shade ಇದೆ
ಈ ಥರ ಬ್ಲೌಸ್ಗೆಲ್ಲ ನಿಮಗೆ ಹ್ಯಾಂಡ್ಸ್ಗೆ ಬಾರ್ಡರ್ ಬರುತ್ತೆ.
ಬ್ಲೌಸ್. ಹ್ಮ್ ಓ, ಇದು ಸೇಮ್ ಕಲರ್ ಇದೆ ಅಲ್ಲ?
ಆಲ್ ಓವರ್ ಸ್ಯಾರಿ ಬುಟ್ಟ.
ಎರಡ್ ಪೀಸ್ ಇದೆ ಇದು, ಎರಡು ಪೀಸ್ ಇದೆ
ಹೌದು, ಇದು ತ್ರೀ ಪೀಸ್ ಆಯಿತು ಮ್ಯಾಮ್, ಇದು ಫೋರ್ ಪೀಸ್ ಆಯಿತು.
ಅಲ್ಲ? ಫೋರ್ ಪೀಸಸ್ ಅಲ್ಲ? ಇದು ಒಂದು, ಇದು ಸೇಮ್ ಪೀಸ್ ಮೋಸ್ಟ್ಲಿ ರಿಪೀಟ್ ಅನ್ಸುತ್ತಲ್ಲ?
ಹೌದು ಮ್ಯಾಮ್, ಸೇಮ್ ಪೀಸ್.
ಇದು ಒಂದು ಬಂದಿದೆ ಅಲ್ಲಿ ಸೇಮ್ ಪೀಸ್ ರಿಪೀಟ್. ಕಸ್ಟಮರ್ಸ್ ನಿಮ್ಗೋಸ್ಕರ ಮಲ್ಟಿಪಲ್ಸ್ ಸುಮಾರು ತರಿಸಿರೋದು. ಅಷ್ಟು ಜನ ಕೇಳಿದ್ದಾರೆ ಅವ್ರಿಗೆ ಸೇಮ್ ಕಲರ್ ಬೇಕು ಅಂತ ಮಾಡಿಸಿ ತರಿಸಿರೋದು. ಈ ಪ್ಯಾಟರ್ನ್ ತುಂಬಾ ಚೆನ್ನಾಗಿದೆ. ವಾವ್, ಇದಂತೂ ಪೀಚಿಶ್ ಪಿಂಕ್ಗೆ ಬ್ಲೂ ಕಲರ್ ಸೂಪರ್ ಆಗಿದೆ. ಲೈಟ್ ಬ್ಲೂ ತುಂಬಾ ಚೆನ್ನಾಗಿದೆ ಕಾಂಟ್ರಾಸ್ಟ್. ಓಕೆ, ಸೊ ನೆಕ್ಸ್ಟ್ ಇನ್ನೂ ಒಂದು
ಲಾಸ್ಟ್ ಪೀಸ್ ಉಳಿದಿದೆ ಪಿಂಕಲ್ಲಿ, ಸೇಮ್ ಶೇಡ್ ಇದು ಕೂಡ.
ಇದೊಂದಿದೆ ಅಲ್ಲ ಲ್ಯಾಕ್ ಪಿಂಕ್, ಇದು ಇದು ಸೇಮಾ?
ಇಲ್ಲ ಮ್ಯಾಮ್, ಇದು ಡಾರ್ಕ್ ಶೇಡಲ್ಲಿ ಆಲ್ ಓವರ್ ಸ್ಯಾರಿ ಬುಟ್ಟ ಇದೆ.
ಇದು ಡಾರ್ಕ್ ಪಿಂಕ್.
Five thousand nine forty. ಇದರಲ್ಲಿ ಯಾವುದೇ ಸ್ಯಾರಿ ಇಷ್ಟ ಆದರೂ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ.
ವಾಟ್ಸಪ್ ಮಾಡಿ, ಸುಮಾರು ರೆಡಿಯಾಗಿ ಇಟ್ಕೊಂಡಿದ್ದಾರೆ ಸ್ಟಾಕ್ಸ್ನೆಲ್ಲ. ಸೊ ನೀವು ನೀವು ವಾಟ್ಸಪ್ ಮಾಡೋದೇ ತಡ, ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಪಿಂಕ್ ಶೇಡ್ ಇಷ್ಟಪಡ್ತಿರೋರ್ಗೆ ಸೂಪರ್ ಆಗಿದೆ colour combination. So number display ಮಾಡಿದೀವಿ ನಾವು ನಮ್ಮ ಇದರಲ್ಲಿ, ಸ್ಕ್ರೀನ್ ಮೇಲೆ ಬರ್ತಿರತ್ತೆ ನಂಬರು. ಸೊ ಅದ್ರ ಮೇಲೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ.